ಯಾಕೋ ರಜಾ ಇಷ್ಟು ಡಲ್ ಆಗಿದೆ? ಯಾಕ ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ ಆಗೈತೆ ಡಲ್ ಆಗಿದೇನ? ಇದ್ನು ವಿಚಾರ ಮಾಡತ್ತಿರ್ಬೇಕಲ್ಲ, ಈಕಿಗೆ ಹೆಂಗ್ ಗೊತ್ತಾತಪ್ಪ ಆತ? ನಿನ್ನ ಪ್ರತಿ ಒಂದ್ ಹೆಜ್ಜೆನೂ ನನಗ್ ಗೊತ್ತಾಗ್ತೈತಿ. ನೀ ಏನ್ ಮಾಡ್ತಿ, ಏನ್ ಬಿಡ್ತಿ, ಎಲ್ಲಿ ಹೋಗ್ತಿ, ಎಲ್ಲಿಲ್ಲ ಎಲ್ಲಾ ನನಗ್ ಗೊತ್ತಿರ್ತೈತಿ. ಅದು ಅಲ್ದ ಈ ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ ಮಾಡ್ಸಿದಕಿನೂ ನಾನ ನಿಮ್ಮ ಅಣ್ಣಾಗ ಹೇಳಿ ತಿಳಿತು. ಇನ್ನಾದ್ರೂ ನನ್ ಮಾತ್ ಕೇಳ್ಕೊಂಡ ಗಪ್ ಇರೋದ್ ಕಲಿ.
ಈಕಿ ದೇವ್ರ ಗುಡಿ ಹೋಗಿ ಏನ್ರ ಗದ್ದಲ ಮಾಡೇ ಮಾಡ್ತಾಳ. ಇಲ್ಲೇ ಈಕಿಗೆ ಏನ್ರ ಮಾಡಿ ಕೈಕಾಲು ಬಿದ್ದರೆ ಅದೇನು ಗದ್ದಲ ಮಾಡ್ಲಾರ ಅಂತ ಕೇಳ್ಕೊಬೇಕಾಗೈತಿ. ಭೂಮಿ, ಇವತ್ತ ಅಣ್ಣ ದೇವ್ರ ಗುಡಿ ಕರ್ಕೊಂಡ್ ಹೊಂಟಾನ. ನಿನ್ ಕಾಲು ಹಿಡಿದು ಕೇಳ್ಕೊತಾನೆ, ದಯವಿಟ್ಟು ಅವನ ಬಾಳೆ ಹಾಳು ಮಾಡಬೇಡ, ಅಲ್ಲಿ ಏನೂ ಗದ್ದಲ ಹಿಡಿಸ್ಬೇಡ. ಯಾಕಂದ್ರ ಆ ಪಾಪ ನಮಗ ಕುತ್ಕೋದ್ ಬೇಡ, ಅದಕ್ಕೆ ನಿನ್ಗೆ ಹೇಳತ್ತೀನಿ.
ಕಾಲ್ ಹಿಡಿಬೇಕಾಗಿದ್ದ ನೀ ಅಲ್ಲ ನಾ. ಯಾಕಂದ್ರ ಇವತ್ತ ದೇವ್ರ ಗುಡಿಯಾಗ ನೀನಾಗಿ ನೀನ ಒಪ್ಪಕೋ, ಭೂಮಿ ನನ್ನ ಕೆತ್ತ ಇದೆಲ್ಲಾ ಪ್ರಾಬ್ಲಮ್ ಇರಂಗಿಲ್ಲ. ಇಲ್ಲಾದ್ರ ದೇವ್ರ ಅಣಿ ಮಾಡಿ ಹೇಳ್ತಾನ, ನಿಮ್ಮ ಅಣ್ಣನ ಮುಂದ್ ಇದ್ದದೆಲ್ಲಾ ಸತ್ಯ ಹೇಳ್ಬಿಡ್ತಾನ. ನಿರ್ಧಾರ ನಿನಗ್ ಬಿಟ್ಟೆ.
ನೀವೆಲ್ಲ ರೆಡಿ ಕೂತಿರ್ಕರೆ, ಈ ವಾರ ಏನ್ ಬೇಡ ದೇವಸ್ಥಾನಕ್ಕೆ ಹೋಗೋದು, ಮುಂದೆ ವಾರ ಹೋಗೋಣಂತ. ನಂದು ಸ್ವಲ್ಪ ಆಫೀಸ್ ಕೆಲಸದ, ನಾನು ಹೋಗ್ಬರ್ತೀನಿ. ಯಾಕ ಮೋತಿ ಡಲ್ ಮಾಡಿದ್ರಲ್ಲ, ದೇವ್ರ ಹೋಗಿ ಕ್ಯಾನ್ಸಲ್ ಅಂದ್ಗಳೇ ಏನಾಗತ್ತ? ಮುಂದೆ ವಾರ ಹೋಗೋನು, ನಂದು ಸ್ವಲ್ಪ ಅರ್ಜೆಂಟ್ ಅದ ಆಫೀಸು, ಅದಕ್ಕೆ ನಾನು ಹೇಳಿದ್ ನಿಮ್ಗೆ ಮುಂದೆ ವಾರ ಹೋಗೋಣ.
ನನಗೇನಿಲ್ಲ, ನಾವು ವೈನೇನ ದೇವ್ರ ಹೋಗ್ಬೇಕಂತ ಹುಡುಗ್ಲ ಬೇರೆ ಆಗಿದ್ದಳು, ಅವ್ರದ ಛಾಯ.
ನಿಮಗೇನ್ರಿ ಅಡ್ವಾನ್ಸ್ ಹೇಳಕ್ ಬರಂಗಿಲ್ಲ? ಮದ್ವಿ ಆದ್ ದಿನ ಒಂದಿನ ಹೊರಗ್ ಕರ್ಕೊಂಡ್ ಹೋಗಿಲ್ಲ. ಇವತ್ ಅಪ್ಪುಪುರಕ ದೇವಸ್ಥಾನಕ್ ಹೋಗ್ತಾನಂತ ಕರ್ಕೊಂಡ್ ಹೋಗಿ ಕಿಶನ್ ಮತ್ ನಾನ್ ಆಸೆ ಎಲ್ಲಾ ಮ- ನೀರ್ ಪಾಲ್ ಮಾಡ್ತೀರಿ. ಬರೇ ಆತ್ ನಿಂಬದು.
ಭೂಮಿ, ಇಲ್ಲ ಮುಂದೆ ವಾರ ಹೋಗೋಣಲ್ಲ.
ಒಂದ್ ಗಂಡ ಅಂತರಂತೂ ಪಾರದಂಗ ಆಯ್ತು ಕರೆ. ಕರೆ ಈಕಿನ ಕಣ್ಣು ಮುಂದೆ ನಾ ಇಲ್ಲಿ ಇದ್ನಂದ್ರ ಈಕಿಂದ ಕಾಟ್ ನನಗಂತೂ ತಪ್ಪಿದ್ದ ಅಲ್ಲಿ. ಏನಾರೇ ಮಾಡಿ ಈ ಮನೆಯಿಂದ ಆಕಿನ ಕಣ್ಣು ಮುಂದೆ ಮೊದಲು ಹೋಗ್ಬೇಕು ನಾ ಒಟ್ಟು. ನಮ್ಮ ಅಣ್ಣಗೆ ಏನ್ರ ಮಾಡಿ ಹೇಳ್ತಾನೆ ಹೋಗಿ. ನನಗೆ ನೆಮ್ಮದಿಯಿಂದ ಇಡ್ಲಾಕು ಬರುದಿಲ್ಲ ಒಟ್ಟು, ನನ್ಗೆ ಗೊತ್ತಾಗೈತಿ.
ಈಗ ಅದಾನ ಒಬ್ಬನ, ಈಗ ಹೇಳದಾರತ್ತು. ಅಣ್ಣ, ನೀನ್ ಅಂತೇಳಿ ಒಂದು ಮುಖ್ಯ ವಿಷಯ ಮಾತಾಡ್ಬೇಕಾಗಿತ್ತು ನಾ.
ಏನಪ್ಪ ಅಂತದ?
ಏನು ಇಲ್ಲ, ನಮ್ಮ ದೋಸ್ತ ಬೆಂಗಳೂರಿನಾಗ ಒಂದು ಕಂಪ್ನಿ ತಯಾರು ಮಾಡ್ಯಾನ, ಪಾರ್ಟ್ನರ್ ಕೂಡಲತ್ತಾನ, ಅದಕ್ಕೆ ಬೆಂಗಳೂರು ಹೋಗ್ಲತ್ತಾನ.
ಹಿಂಗೆ ಇರೋದಪ್ಪ ಸಡನ್ಲಿ?
ಏನ್ ಮತ್ತೆ ಅದ ಇಲ್ಲಿ ನನಗೂ ಇಲ್ಲಿ ಏನು ಖಾಲಿ ಕೂತೇನ, ಸುಮ್ಮ ಖಾಲಿ ಹಾಕೊಂಡ್ರದು ಆ ಕಡೆ ಹೋಗ್ಬೇಕಲ್ಲ.
ಆಯ್ತಪ್ಪ, ನೋಡು ಹುಷಾರ್. ಆಯ್ತು, ಹೋಯ್ ಬಾ.
ಹಾಂ, ಹೋದ್ರಲ್ಲ.
ಹ್ಮ್, ಹೋಯ್ ಬಾ.
ಓಹೋ ಹೋ, ಈ ದಾನಿನ್ ನವರಂಗಿ ಆಟ ನನ್ನ ಬಿಟ್ಟು ಹೋಗೋ ಪ್ಲಾನ್ ಮಾಡತ್ತಿದಿ? ಮಾಡ್ ಮಗಳ, ಎಷ್ಟ್ ಮಾಡ್ತೀನಿ ನೋಡ್ತೀನಿ ನಾನು. ನಿನ್ ಬೆಂಗಳೂರಿಗೆ ಕಳ್ಸೋದ ಬಿಡೋದ ಎಲ್ಲಾ ನನ್ನ ಕೈಯಾಗ ಐತಿ. ಯಾಕಂದ್ರ ನಿಮ್ಮ ಅಣ್ಣ ನಾ ಆಡ್ಸೋ ಗೊಂಬೆ ಇದ್ದಂಗ. ಹೋಗ್ ನೋಡುನು ಹೆಂಗ್ ಹೋಗ್ತಿ. ಬೆಂಗಳೂರ್ಕ್ ಹೋಗ್ತಾನಂತ ಹಿಂಗ್ ಬೆಂಗಳೂರ್ಕ ನೋಡ್ತಾನ ಹೆಂಗ್ ಹೋಗ್ತಾನ. ರೀ ರೀ ಬರಿಲ್ಲ, ಒಂದ್ ಸ್ವಲ್ಪ ಕೆಲ್ಸ ಐತಿ.
ಏನಾಯ್ತು?
ಮತ್ತೆ ಎಲ್ಲಿ ಹೋಗ್ತಾನಂದಿದ್ರಿ, ಹೋಗ್ಲಿಲ್ಲ?
ಹ್ಮ್, ಹೋಗ್ಬೇಕು, ಸ್ವಲ್ಪ ಗಿಡಕ್ಕೆ ನೀರ್ ಹಾಕದೆ, ಇನ್ನೊಂದ್ ತಾಸು ಲೇಟ್ ಅದ, ಇನ್ನೊಂದ್ ತಾಸು ಬಿಟ್ಟು ಹೋಗ್ಬೇಕು.
ಹ್ಮ್ ಹ್ಮ್ ಹೌದಾ?
ಹ್ಮ್
ಮತ್ತೆ ಏನ್ ನಮ್ ತಮ್ಮ ಏನ್ ಮಾತಾಡತ್ತಿದ್ದ ಸೀರಿಯಸ್ ಆಗಿ? ಯಾಕೇನ್ ಪ್ರಾಬ್ಲಮ್ ಆಗೈತ ನಮ್ಗೇನು?
ಹೌದು ಹೌದು, ತಮ್ಮ ಬೆಂಗಳೂರಿಗೆ ಹೋಗೋಣತ್ತ, ಯಾರೋ ಅವ್ರ ಫ್ರೆಂಡ್ ಫ್ಯಾಕ್ಟ್ರಿ ಒಳಗೆ ಏನೋ ಪಾರ್ಟ್ನರ್ಶಿಪ್ ವರ್ಕ್ ಮಾಡ್ತೇಣ ಹೋಗ್ತೀನಲತ್ತಾನ.
ಹೌದು.
ಅದಕ್ಕ ಸಡನ್ ಆಗಿ ಹೇಳ್ದ, ನಾನು ವಿಚಾರ ಮಾಡಿದೆ, ಮತ್ತ ಮಾಡ್ತೀನಿ ತನ ಮತ್ ಮಾಡ್ಲಕ್ಕ ಹೋಗಿ ಬಾರಪ್ಪ ಅಂತ ಹೇಳಿದೆ.
ಅಲ್ರಿ, ಪಾರ್ಟ್ನರ್ಶಿಪ್ ದಾಗ ಕೆಲಸ ಮಾಡೋದ್ ಅವಶ್ಯಕತೆ ಏನೈತಿ? ನಮ್ದ ಕೋಟ್ಯಾಂತರ ಆಸ್ತಿ ಐತಿ ಇಲ್ಲಿ. ನೀವ್ ಏನ್ ಕಡಿಮೆ ಮಾಡಿರತ್ತ ಅವ ಬೆಂಗಳೂರ್ಕ್ ದುಡ್ಯಾಕ ಹೊಂಟಿದಾನು? ನೋಡ್ರಿ, ಒಂದ್ ಮಾತ್, ಇಬ್ರ ಇರೋದ ಅಣ್ಣ ತಮ್ಮ ಇಬ್ರ ಇದಿರ್ ಮನ್ಯಾಗ. ಅವನ್ ದೂರ ಕಳಿಸಿ ಜನ ಹೆಂಗೋ ಏನೋ, ಮೊದ್ಲ ದೊಡ್ಡ ಸಿಟಿ ಇರೋದ.
ಅದೇ ನಾನು ವಿಚಾರ ಮಾಡೀನಿ, ಮತ್ತ ಸಡನ್ ಆಗಿ ಹೊಕ್ಕಿನ ಅಂದನ.
ಅವ್ ಸಣ್ಣವದಾನ್ರಿ, ಅವ ಏನ್ ಬೇಕಾದ ಅತ್ತಾನ್ರಿ. ಅದಕ್ ನೀವು ಹ್ಞೂ ಅಂದ್ ಬಿಡೋದ.
ನೋಡು, ಮಾತಾಡ್ತೀನಿ ಮತ್ತೆ ಇನ್ನೊಂದ್ ಸ್ವಲ್ಪ.
ಮಾತಾಡೋದ್ ಏನು ಇಲ್ಲ ರೀ, ಬ್ಯಾಡಪ್ಪ. ಇಲ್ಲಿಂದ ವೈನಿನೂ ಒಬ್ಬಾಕಿ ಮನ್ಯಾಗ ಇರ್ತಾಳು. ಆಕಿಗೆ ಮತ್ತ ನಾ ಹೊರಗಿರ ಹೋಗವ, ಆಕಿ ಮನ್ಯಾಗ ಯಾರ ಇರಂಗಿಲ್ಲ, ಆಕಿ ಜೋಡಿ ಇರತ್ತ. ಅವಂಗ ತಾಕೀತ್ ಮಾಡ್ರಿ, ಬೆಂಗಳೂರ ದುಬೈ ತಿರ್ಗಾಡೋದೇನ್ ಅವಶ್ಯಕತೆ ಇಲ್ಲ, ಮನ್ಯಾಗ ಅಳಾತೈತ್ರಿ ಆಸ್ತಿ, ಅದ್ನ ತಿಂದ ಆಗಿ ಮಾಡತ್ತ ಹೇಳ್ರಿ ಅವ್ನ್ ಸ್ವಲ್ಪ.
ಸರಿ, ಹೇಳ್ತೀನಿ ತಗೋ.
ಹ್ಮ್.
ಅಣ್ಣ, ನಾ ಹೋಗ್ಬರ್ರೇನ್?
ರಾಮ ಬಾಯ್. ನೋಡಪ್ಪ, ಬೆಂಗಳೂರು ಹೋಗೋದ್ ಬೇಡ, ನಿಮ್ಮ ಮನೆ ಬೇಡತ್ತಾರ. ಇಲ್ಲೇ ದುನಿಯಾ ಹೊಲ್ದಾಗ ಕೆಲಸ ಅದ, ಸುಮ್ಮ ಆಳ್ಗಳು ಬರ್ತಿರ್ತಾರ, ಇಲ್ಲೇ ಮಾಡ್ಕೋತಿದ್ಬಿಡು. ಸುಮ್ನೆ ದೂರ ಹೋಗಿ ಊಟದ ಎಲ್ಲ ಹೈರಾಣ, ಅಲ್ಲಿ ಏನ್ ಮಾಡ್ದಪ್ಪ? ನಾನು ಅದೇ ವಿಚಾರ ಮಾಡ್ದೆ, ಬೇಡ ಸುಮ್ಮ ಇಲ್ಲೇ ಆಳ್ಗಳೇನ್ ಮಾಡ್ಕೋತಿದ್ ಬಿಡ. ರಾಮ, ನಿಮ್ ಮನಿ ನೋಡು, ನಿನ್ನ ಮ್ಯಾಲ ಎಷ್ಟ್ ಕಾಳಜಿ ಮಾಡ್ತಾರ. ಆ ಇಷ್ಟ್ ಕಾಳಜಿ ಮಾಡಿ ನಿಮ್ ಮನಿ ಸಿಕ್ಕ ಸಿಗ್ತಾರ. ಇಲ್ಲೇ ನಮ್ಮಲ್ಲಿ ದುನಿಯಾ ಕೆಲಸ ಅದ, ಆಳ್ಗಳು ಸಿಗಲ್ಲ ಈಗ. ಇಲ್ಲೇ ಆಳ್ಗಳೇನ್ ಚಂದ ಮಾಡ್ಕೋತಿರೋ, ಹೋಗ್ ಬೆಂಗಳೂರಿನ ಬೇಡ, ಹೋಗಿ ಇಲ್ಲೇ ಇಲ್ಲೇ ಮಾಡ್ಕೋತಿರ ಅಂತ. ಹೋಗ್ ಬ್ಯಾಗ್.
ಅಲ್ರಿ, ನಿಮ್ ತಮ್ಮಗ ಬೆಂಗಳೂರಿಗೆ ಹೋಗೋದ್ ಬಿಡಿಸಿರತ್ತ ಏನ್ ಬೇಜಾರಾದ್ರಿ ನೀನು?
ಏನಿಲ್ಲ, ಆಯ್ತಾ ಬಿಟ್ಟು ಚಲೋನೇ ಆಯ್ತು.
ಹ್ಮ್
ಇಲ್ಲೇ ಕೆಲಸ ಮಾಡ್ಕೋತ ನಮ್ಮಲ್ಲಿ ನಮ್ ಕಣ್ ಮುಂದೆ ಇರ್ಲಿ.
ಹ್ಮ್
ನನಗೂ ಅದೇ ವಿಚಾರ ತಗೋ, ನೋಡಿದವ್ರು ಏನಂತಾರ, ಇರೋ ಒಂದ್ ತಮ್ಮ ನೋಡಿ ಬೆಂಗಳೂರು ಕಳ್ಸಿಟ್ರ ಕಳ್ಸಿಂದ್ರ ನಮ್ಗೆ ಇದು ಬರ್ತಾರ.
ನಾನು ಅದ್ರ ಸಲುವಾಗಿ ಹೇಳೇನ್ರಿ. ನಾವ್ ಒಬ್ಬ ತಮ್ಮದನ್ರಿ, ಮತ್ತ ಅವ್ನ್ ದೂರ್ ಕಳಿಸ್ರ ಮತ್ ಆಜು ಬಾಜು ಮಂದಿ ನೋಡ ಬಂದ್ ಸೊಸಿ ಬಂದ್ ಇನ್ನೂ ಒಂದ್ ವಾರ ಆಗಿಲ್ಲ, ಮತ್ತ ಅಂತಂಬ್ರನ್ ದೂರ್ ಮಾಡ್ಲತ್ತ ಅನ್ಕೋತ್ ಕುಂಡ್ತಾರ್ರಿ. ಅದಕ್ಕರಿ ಮತ್ತ ಇಲ್ಲೇ ಕೆಲ್ಸಾ ಮಾಡ್ಕೋತಿರ್ತಾನ್ರಿ.
ಇಲ್ಲೇ ಎಲ್ಲ ನಮ್ ಕಣ್ ಮುಂದಿದ್ದು ಚಲೋನೆ. ಇರೋ ಒಂದ್ ತಮ್ಮದ, ನಾವ್ ನಾ ಮೊದಲ ನಾವ್ ಇಲ್ಲಿ ಆ ಕಡೆ ಈ ಕಡೆ ಕಳ್ಸಿಲ್ಲ, ನನಗೂ ಬೇಜಾರಿತ್ತು.
ಹ್ಮ್
ಇರ್ಲಿ ತಗೋ.
ಓ, ಬೆಂಗಳೂರ್ ರಜಾ ಇಲ್ಲಿ ನಿಂತಾನ್ಲ, ಏನಾಗೇತಿ ಇವತ್ತ? ಹ್ಮ್, ಇವನ್ ಬಿಡಬಾರ್ದು. ಯಾಕೋ ರಜಾ ಇಷ್ಟ ಡಲ್ ಆಗಿದಿ? ಯಾಕ ಬೆಂಗಳೂರಿಗೆ ಹೋಗೋದ್ ಕ್ಯಾನ್ಸಲ್ ಆಗೈತಿ ಡಲ್ ಆಗಿದೇನ? ಇದ್ನು ವಿಚಾರ ಮಾಡತ್ತಿರ್ಬೇಕಲ್ಲ, ಈಕಿಗೆ ಹೆಂಗ್ ಗೊತ್ತಾತಪ್ಪ ಆತ? ನಿನ್ನ ಪ್ರತಿ ಒಂದ್ ಹೆಜ್ಜೆನು ನನಗ್ ಗೊತ್ತಾಗ್ತೈತಿ. ನೀ ಏನ್ ಮಾಡ್ತಿ, ಏನ್ ಬಿಡ್ತಿ, ಎಲ್ಲಿ ಹೋಗ್ತಿ, ಎಲ್ಲಿಲ್ಲ ಎಲ್ಲಾ ನನಗ್ ಗೊತ್ತಿರ್ತೈತಿ. ಅದು ಅಲ್ದ ಈ ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ ಮಾಡ್ಸಿದಕಿನು ನಾನ ನಿಮ್ಮ ಅಣ್ಣಾಗ ಹೇಳಿ ತಿಳಿತು. ಇನ್ನಾದ್ರೂ ನನ್ ಮಾತ್ ಕೇಳ್ಕೊಂಡ ಗಪ್ ಇರೋದ್ ಕಲಿ.
ಯಾಕೆ ಭೂಮಿ, ಯಾಕೆ ನನಗೆ ಇಟ್ಟು ಹಿಂಸೆ ಕೊಡತ್ತಿ? ಯಾಕೆ ನನ್ನ ದಾರಿಗೆ ಯಾಕೆ ಅಡ್ಡ ಬರತ್ತೆ ಹೇಳು?
ನನ್ನ ಪಾಡಿ ನನ್ನ ದಾರಿ ನಾನು ಬಿಟ್ಬಿಡು.
ನೋಡ್ ರಾಮು, ನಿನ್ ದಾರಿನ ನನ್ ದಾರಿ, ನನ್ ದಾರಿನ ನಿನ್ ದಾರಿ. ಅದು ಅಲ್ದ ನಿನ್ ಗುರಿನೂ ನನ್ ಗುರಿನ. ನಿನ್ ಪಡ್ಕೊಳ್ದ ಈ ಭೂಮಿಗಂತೂ ನಿದ್ದೆ ಹತ್ತಂಗಿಲ್ಲ, ಅದನ್ ಮಾತ್ರ ನೆನಪಿನಾಗ ಇಟ್ಕೋ.
ಕರೆ ಇದಕ್ಕ ಪ್ರೀತಿ ಅನ್ನೋದಲ್ರಿ, ಅದಕ್ಕ ಹಠ ಅಂತಾರ, ಹಠ.
ಅದ್ ನೀ ಏನಾರ ತಿಳ್ಕೊ, ನನಗ್ ಸಂಬಂಧ ಇಲ್ಲ. ನೋಡು, ಈ ತಾಳಿಗೆ ನಿಮ್ ಅಣ್ಣ ಒಡೆ ಆಗಿರ್ಬೇಕು, ಆದ್ರೆ ಈ ಮನಸ್ಸಿಗೆ ನೀನ ಒಡೆ ಅದಿ. ತಿಳ್ಕೊಂಡ್ರ ನಿನಗ ಒಳ್ಳೇದ, ಇಲ್ಲಾದ್ರ ನಿನಗ್ ಬಿಟ್ಟಿದ್ದ.
ನಿಮ್ಗ ಹಿಂದೆ ಒಂದ್ಸಲ ಒಂದು ಮಾತು ಹೇಳಿನಿ, ನಮ್ಮ ಅಣ್ಣನ ಅನ್ಯಾಯ ಮಾಡೋದಿಲ್ಲ ಅಂತೇಳಿ. ಏಟ್ ಮಾಡಿದ್ರ ನಾ ಆ ದಗದಕ್ಕೂ ನಾವು ಒಪ್ಕೊಳ್ಳೋದಿಲ್ಲ.
ನೋಡ್ ರಾಮು, ನಿಮ್ಮ ಅಣ್ಣ ಸಮಾಧಾನ ಮನುಷ್ಯ. ಈ ವಿಷಯ ಅವ್ನ್ ಹೇಳ್ರ ಎಲ್ಲಿನ ಹೊಡ್ಕೊತಾನ. ಅಥವಾ ನಾನ ಹೇಳೋ, ಅಥವಾ ನೀನ ಹೇಳ್ತೀನೋ, ಅಥವಾ ಒಪ್ಕೋತೀನೋ, ನಿನಗ್ ಬಿಟ್ಟಿದ್. ನಾ ಸಾರ್ಕೆ ಸಾರ್ಕೆ ಹೇಳ್ಕೊತ ಕುಂಡಾಕ ಖಾಲಿ ಇಲ್ಲ, ನಂಗಷ್ಟು ತಾಳ್ಮೆನೂ ಇಲ್ಲ.
ದಯವಿಟ್ಟು ಭೂಮಿ, ನಿನ್ಗೆ ಹೇಳ್ತೇನೆ, ಈ ಅನ್ಯಾಯ ಮಾಡಬೇಡ. ನಮ್ಮ ಅಣ್ಣಗೆ ಈ ಸತ್ಯ ಗೊತ್ತಾದ್ರ ಅವ್ನು ಸತ್ತ ಹೋಗ್ಕಣವ. ಅದಕ್ಕೆ ಈ ಅನ್ಯಾಯ ಇಬ್ರು ಕೂಡ ಅದನ್ನ ಮಾಡೋದು ಬೇಡ ಅಂತ ನಾತೇನೆ ನಾನು.
ನೋಡ್ ರಾಮು, ಹಂಗಾದ್ರ ನಿನಗ್ ಬ್ಯಾರೆ ಆಪ್ಷನ್ ಇಲ್ಲ. ನನ್ ಪ್ರೀತಿನೂ ಒಪ್ಕೋ, ನನ್ನೂ ಒಪ್ಕೋ. ಹೆಂಗಾದ್ರು ನಿಮ್ಮ ಅಣ್ಣ ಸಮಾಧಾನ ವ್ಯಕ್ತಿನ, ಅವ್ನ್ ಗೊತ್ತಿಲ್ದಂಗ ನಮ್ ಪ್ರೀತಿ ಮುಂದುವರ್ಸುನು. ನೋಡ್ ರಾಮು, ನಿರ್ಧಾರ ಏನಿದ್ರು ನನ್ ಪರವಾಗಿರ್ಬೇಕ. ಬ್ಯಾರೇದ್ ಏನಾರ ವಿಚಾರ ಮಾಡಿದಿ ಹ್ಮ್ ಅವೆಲ್ಲ ಟುಸ್ ಪಟಾಕಿನ.
ಪಾ, ನಮ್ಮ ದೋಸ್ತಗೆ ಇಂಥ ಅನ್ಯಾಯ ಆಗ್ಲಾತಿ ಪಾಪ. ಅವನು ಮೊದಲೇ ಮುದ್ದು ಮನುಷ್ಯ ಅವ. ಆದ್ರೂ ಹಿಂಗಾದ್ರೆ ಅವನ ಬಾಳೆ ಎಲ್ಲ ಅಳಗಾಲ ಹೋಗ್ತತಿ. ಒಂದಿಲ್ಲ ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಹೇಳಬೇಕು ಅವಾಗ. ಆದರೂ ಒಂದು ಸ್ವಲ್ಪ ಹೇಳ್ತಾನ. ಒಂದು ವೇಳೆ ಹೇಳಿದ್ನಿ ಅಂದ್ರೆ ಸ್ವಲ್ಪ ಅವ ತಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ ಮಾಡೋದು? ಏನಾರೇ ಮಾಡ್ಕೊಂಡ ಅಂದ್ರೆ. ಆದ್ರೂ ಒಂದು ಸ್ವಲ್ಪ ಹೇಳೇ ಹೇಳ್ಬೇಕು ಅವ್ನ ಮುಂದೆ. ನಡಿ, ಮನ್ಯಾಗ ಇರ್ಬೋದವ, ಹೇಳಿ ಹೇಳ್ತಾನೆ ನಡಿ. ಶರಣು, ಏ ಶರಣಪ್ಪ, ಓ
ಯಾರು?
ಶರಣು, ನಾದನಪ್ಪ, ಪರ್ಸು ಬಂದನ್ ಬಾರೋಪ್ಪ.
ಏ ಪರ್ಸುವ, ಏ ಬಾರೋ, ಯಾವನ್ ಆರಾಮಿಲ್ಲ?
ಹೌದಪ್ಪ, ಆರಾಮಿಲ್ಲ? ಏ ಆರಾಮ್ ನೋಡ.
ಹಾ
ಸುಮ್ ನಿನಗೆ ಭೇಟಿ ಬೇಕ ಭೇಟಿ ಆಗ್ಬೇಕಂತ ಬರತ್ತಿದ್ನಿ ಅಟ್ಟುಟಾಗೆ, ಮತ್ತೆ ಸುಮ್ ಮನ್ಯಾಗ ಅದ ಮಾಡಂತ ಸುಮ್ ಒಳಗೆ ಬಂದೆ.
ಹಾ ಅದೇ ಇಲ್ಲಿ ಏ ಬಾ ಕೊಡು ಬಾ. ಇಲ್ಲ ಇಲ್ಲ ಇನ್ನ ಕುಡ್ಸತ್ತ ಇಲ್ಲ ದಮ್ಮ ಅಂದ್ಬಿಡ್ತೀನಿ.
ಆಯ್ತು, ಇರ್ಲಿ ಇರ್ಲಿ ಇರ್ತೋ ಅಪ್ಪ.
ದಮ್ ದಮ್ ಬಂದ್
ಹೆಂಗಾರೆ ಹೇಳುದಿದನ್ನ, ಪಾಪ ಅವನಿಗೆ ಕಣ್ಣಿದ್ದು ಕುಡ್ಡಾಗಿ ಬಿಟ್ಟಾನವ. ಖರೆ ಬರಲಿ ನೋಡು, ಹೆಂಗಾರೆ ಮಾಡಿ ಅವನಿಗೆ ಒಂದು ಸ್ವಲ್ಪ ವಿಷಯ ತಿಳಿಸೇ ಬಿಡೋಣ. ಆದ್ರೆ ನನ್ನ ಆತ್ಮೀಯ ಗೆಳೆಯ ಅದನ, ಅವಾಗ ಏನೂ ಗೊತ್ತಿಲ್ಲ.
ಪರ್ಸು ಮತ್ತೆ
ಹಾಂ, ಬಾ ಬಾ ಬಾ, ಇಲ್ಲೇ ಬಾ ಕುಂತ.
ಮತ್ತೆ ಆರಾಮದಿಲ್ಲಲ್ಲ?
ಆರಾಮ್ ನೋಡು. ಖರೆ ಭಾಳ ದಿವಸ ಆತು ಭೇಟಿಯಾಗಿದ್ದಿಲ್ಲ.
ಹಾ ಅದೇ ಆಯ್ತಿದ್ದಿಲ್ಲ, ನಾನು ಆಶ್ಚರ್ಯ ಒಮ್ಮೆ ಸಡನ್ ಬಂದು.
ಹ್ಞೂ, ಹೌದು ಹೌದು ಹೌದು.
ಹಾಂ ಭೂಮಿ, ಒಂಚೂರು ನೀರು ತೊಂಬ, ನಮ್ಮ ದೋಸ್ತ್ ಬಂದಾನ. ಭೂಮಿ, ಭೂಮಿ.
ಹಾ ಬನ್ರಿ.
ಹಾಂ.
ಇದು ನಮ್ಮ ಆತ್ಮೀಯ ದೋಸ್ತಿವ, ಅಗದಿ ಕ್ಲೋಸ್ ಫ್ರೆಂಡ್ ನನಗ.
ಹಾಂ.
ಇದು ನನ್ನ ಹೆಂಡತಿ ಭೂಮಿಕಾ ಅಂತ.
ಹಾಂ, ಹೌದು ಹೌದು ರೀ, ನೋಡೇನಿ ರೀ, ಆಗಲೇ ನೋಡೇನಿ ಇವ್ರಿಗೆ ನೋಡೇನಿ.
ನಮ್ಮ ಮನೆ ದೇವತೆಯಪ್ಪ.
ಹಾಂ.
ಎಂದ ನಮ್ಮ ಮನೆ ಕಾಲಿಟ್ಟಾಳ ಅಂದ್ರ ನಮ್ಗೆ ಏನೂ ಕಮ್ಮಿ ಇಲ್ಲ, ಆಸ್ತಿ ಅಂತಸ್ತ ದುನಿಯಾ ಅದ.
ಹೌದು ರೀ, ಹೌದು.
ಈಗ ಈ ಕಾಲಿಟ್ಟಿಂದ ನಮ್ಗೆ ಪೂರ್ತಿ ಸಂಪತ್ತೆಲ್ಲ ಆಗಿದೆ ನೋಡಪ್ಪ.
ನಮಸ್ಕಾರ ರೀ. ಅದೆಲ್ಲ ನೀವು ಮನೆ ಕಾಲು ಇಟ್ಟ ನಡುದು ಒಳ್ಳೇದ ನಡ್ದೈತಿ ಅನ್ನಿಸ್ತೈತಿ.
ಭೂಮಿ, ನನ್ನ ದೋಸ್ತ್ ಬಂದಾನ, ಫಸ್ಟ್ ಕ್ಲಾಸ್ ಎರಡು ಕಡೆ ಚಂದ.
ಏನು ದೋಸ್ತ, ಮನ್ಯಾಗೆಲ್ಲ ಚಂದ ನಡತಿಲ್ಲ, ಆದ್ರೆ ಯಾಕೋ ನನಗೆ ಮನಿ ಸ್ವಲ್ಪ ಸಂಪ್ ಅನ್ಸ್ಲತ್ತೈತಿ. ಆದ್ರೆ ನಿಮ್ಮ ರಾಮು ಎಲ್ಲಿ ಹೋಗ್ಯಾನ?
ಅವ ಸ್ವಲ್ಪ ಒಂದ್ ಎರಡು ದಿವ್ಸ ಆಯ್ತು ಆರಾಮಿಲ್ಲ, ಸ್ವಲ್ಪ ಜ್ವರ ಬಂದಂಗ ಅವು ಒಳಗ್ ಮುಕ್ಕೊಂದಾನ.
ಹೌದಾ?
ಅವಂಗೇನ್ ಕಮ್ಮಿ ಮರೆ, ಅವ ರೋಹಿಣಿ ಇಂಟಿ ಚಂದ ನೋಡ್ಕೊಳತ್ತಾರ ಅವಂಗ, ಭಾಳ ಬಂಗಾರದಂಗ ನೋಡ್ಕೊತಾನ, ಏನು ಕಮ್ಮಿ ಇಟ್ಟಿಲ್ಲ ನಾವು.
ಹಾಂ, ಆರಾಮಿಲ್ಲ ಅವನಿಗೆ?
ಎರಡ್ದ ಆರಾಮಿಲ್ಲ, ಸ್ವಲ್ಪ ಮುಖನ ಒಳಗ್.
ಹೌದಾ? ಸ್ವಲ್ಪ ನೋಡ್ತಾನಲ್ಲ ಅವಾಗ, ಏನು ಮಾತಾಡ್ತಾನ ಅವನಿಗೆ?
ಮಾತಾಡ್ಸಿ ಮಾತಾಡ್ಸಿ.
ಹ್ಞೂ. ರಾಮು, ರಾಮು, ಹಾಂ,
ಇದು ಬರ್ಸು ಬಾಕೊಂಡ್ರ.
ಆರಾಮಿಲ್ಲ?
ಏನು ಸ್ವಲ್ಪ ಆರಾಮಿಲ್ದಂಗೆ ಐತಿ, ಸುಮ್ಮ ಕೂತೀನಿ.
ಹೌದಾ?
ಯಾವಾಗ ಬಂತು ಪರ್ಸು? ಬಾ.
ಹಿಂಗೆ ನಿಮ್ಮ ಮನೆಯಿಂದ ಆಚೆ ಬನ್ನಿ.
ಹಾಂ.
ಏನು ನಿಮ್ಮ ಅತ್ತಿಗೆ ನೀನು ಏನು ಬೇರೆ ಬೇರೆನೇ ಮಾತಾಡತ್ತಿದ್ರಿ, ಆದ್ರೆ ಇದೇನು ಬ್ಯಾರೆನೇ ಕಾಣಿಸ್ಲತ್ತೈತಿ ರಾಮು. ಏನು ಭಾಳ ಬೇರೆ ಕಾಣ್ತೈತಿ ನೋಡು, ಇದನ್ನು ವಿಚಾರ ಮಾಡು. ನನಗೆ ಯಾಕೋ ಸರಿ ಅನ್ಸೋಲಾಗೈತಿ.
ಖರೆ ಈ ವಿಷಯ ನಮ್ಮ ಅಣ್ಣಗೆ ಮಾತ್ರ ಕಿವಿಗೆ ಹಾಕ್ಬಾರ್ದು ಪರ್ಸು. ನಿನ್ಗೆ ಇದು ಕೈ ಅಲ್ಲ ಕಾಲ ತಿಳಿದೆ ನಿನ್ನ ಕೇಳ್ತೀನಿ. ಮೊದಲ ಒಂದು ಈಗ ಮಾಡಿ ಹಣೆ ಮಾಡೀನಿ, ಇದನ್ನು ಕಿವಿಗೆ ಬಿತ್ತ ನಾವು ಸತ್ತ ಹೋಗ್ಬಿಡ್ತಾನ. ಅವನ ಸಾವಿಗೆ ನಾನಾ ಕಾರಣ ಆಗೋದು ಬೇಡ. ದಯವಿಟ್ಟು ನಿನಗೆ ಈ ವಿಷಯ ಮಾತ್ರ ಅವ್ನ ಕಿವಿಗೆ ಹಾಕ್ಬಾರ್ದು ನಿನ್ಗೆ ಹೇಳ್ತೀನಿ.
ಸರಿ, ನಿಮ್ಮ ಅಣ್ಣಾಗ ನಾ ಹೇಳಂಗಿಲ್ಲ, ಆದ್ರೆ ನಂದೊಂದು ಕಂಡೀಷನ್. ಅಂಥ ಒಳ್ಳೆಯ ಮನುಷ್ಯಾಗ ದ್ರೋಹ ಮಾಡೋದು ಒಳ್ಳೇದಲ್ಲ. ಆದ್ರೆ ನಂದೊಂದು ಕಂಡೀಷನ್, ಆ ಕಂಡೀಷನ್ಗೆ ನೀವು ಒಪ್ಪಬೇಕು. ಅಂದ್ರೆ ನಾನು ನಿಮ್ಮ ಅಣ್ಣನ ಮುಂದೆ ಹೇಳಂಗಿಲ್ಲ. ನಾ ಏನು ಹೇಳೋದಂದ್ರೆ, ನಿನ್ನ ಮ ನಿನ್ನ ಮ್ಯಾಗಿನ ಭಾರನೂ ಇಳಿಸ್ಕೋ, ನಿಮ್ಮ ಅಣ್ಣನ ಮ್ಯಾಗಿನ ಭಾರನೂ ಇಳಿಸ್ಕೋ. ನೀ ಸರಿಯಾಗಿರ್ತೀನಂದ್ರೆ ನಾ ಏನು ಹೇಳಂಗಿಲ್ಲ. ಅಂಥ ಒಳ್ಳೆ ಮನುಷ್ಯಾಗ ಅಂಥ ದ್ರೋಹ ಮಾಡೋದು ಅಲ್ಲವೇ ಅಲ್ಲ. ನೆನಪಿಟ್ಕೋ, ಇಪ್ಪತ್ನಾಲ್ಕು ತಾಸು ಟೈಮ್ ಕೊಡ್ತನು. ನಿಮ್ಮ ಅಣ್ಣನ ಮ್ಯಾಗಿಂದು ಭಾರ ಇಳಿಸ್ಬೇಕು, ನಿನ್ನ ಮ್ಯಾಗಿಂದು ಭಾರ ಇಳಿಸ್ಕೋಬೇಕು. ಇದರೊಳಗೆ ಏನರ ಮಿಸ್ಟೇಕ್ ಆದ್ರೆ ನಿಮ್ಮ ಅಣ್ಣನ ಮುಂದೆನೇ ಹೇಳ್ತಾನೆ.